ಬಿಬಿ ಕಾಲೇಜು ವಿದ್ಯಾರ್ಥಿಗಳಿಗೆ ಮನೆಯವರ ಧ್ವನಿ ಕೇಳುವ ಅವಕಾಶ. ಪ್ರಿನ್ಸಿಪಾಲ್ ರಘು ನಾಮಿನೇಷನ್ಗೆ ಕೊಟ್ಟ ರೀಸನ್ ಎಷ್ಟರ ಮಟ್ಟಿಗೆ ಸರಿಯಿತ್ತು? ಸುಖ ಸುಮ್ಮನೆ ಜಗಳ ಮಾಡ್ತಾರೆ ರಾಶಿಕಾ. ಸೂರಜಿಂದ ರಾಶಿಕಾ ಎಕ್ಸ್ಪೆಕ್ಟ್ ಮಾಡ್ತಿರೋದಾದ್ರೂ ಏನು? ನಿನ್ನೆವರೆಗೂ ಕುಚಿಕುಗಳಾಗಿದ್ದ ಅಶ್ವಿನಿ ಜಾಹ್ನವಿ ಒಂದೇ ಒಂದು ಟಾಸ್ಕ್ ಇಂದ ವಿರೋಧಿಗಳಾದ್ರ. ಎಸ್, Biggboss ಮನೆ ಈಗ ಬಿಬಿ ಕಾಲೇಜ್. ಕಾಲೇಜ್ ಪ್ರಿನ್ಸಿಪಾಲ್ ರಘು ಕಾಲೇಜಲ್ಲಿ Biggboss ಒಂದು ಚರ್ಚಾ ಸ್ಪರ್ಧೆ ಇಟ್ಟಿದ್ರು. ಇದರಲ್ಲಿ ವಿನ್ನರ್ ಯಾರು, ಲೂಸರ್ ಯಾರು ಅನ್ನೋದನ್ನ ಕಾಲೇಜಿನ ಪ್ರಿನ್ಸಿಪಾಲ್ ರಘು ಡಿಸೈಡ್ ಮಾಡ್ಬೇಕಿತ್ತು. ಕೆಲವರ ಪ್ರಕಾರ ರಘು ಕೊಟ್ಟಿದ್ದ ರೀಸನ್ ಸರಿಯಾಗಿದ್ರೆ ಸೋತವರು ಸರಿ ಇಲ್ಲ ಅಂತ ಆರ್ಗ್ಯೂ ಮಾಡಿದ್ರು. ಇನ್ನು ಸೋತವರ ಮನೆಯಿಂದ ಆಚೆ ಹೋಗೋಕೆ ನಾಮಿನೇಟ್ ಆಗಿದ್ದಾರೆ. ನಾಮಿನೇಟ್ ಆದ ಸ್ಪರ್ಧಿಗಳ ಮನೆಯವರ ಮಾತು ಕೇಳೋ ಅವಕಾಶ ಕೂಡ ಇತ್ತು. ಅಲ್ಲೂ ರಾಶಿಕಾ ಹುಳುಕು ಹುಡುಕಿದ್ರು. ರಘು ರಾಶಿಕಾ ಲಾಸ್ಟ್ ಆಗಿದ್ದಾರೆ ಅಂತ ಕೊಟ್ಟ ಒಂದೇ ಒಂದು ರೀಸನ್ನ ಆಕ್ಸೆಪ್ಟ್ ಮಾಡ್ಕೊಳಕ್ಕಾಗ್ಲಿಲ್ಲ. ಯಾಕೆ ಆ ರೀಸನ್ ಅಂತ ಒಳ್ಳೆ ರೀತಿಲೇ ರಘು ಹತ್ರ ಕೇಳ್ಬೋದಿತ್ತು. ಆದ್ರೆ ರಾಶಿಕಾ ಅದನ್ನ ಅರ್ಚಾಡಿ ಕಿರ್ಚಾಡಿ ಜಗಳ ಮಾಡಿದ್ರು, ಸೀನ್ ಕ್ರಿಯೇಟ್ ಮಾಡಿದ್ರು. ಮೋಸ್ಟ್ಲಿ ಎಲ್ಲೋ ಕಳೆದೋಗಿದ್ದೀನಿ ಅನ್ನೋದು ಅರ್ಥ ಆಗದೇನೆ ಜಗಳ ಮಾಡಿ ನಾನಿದೀನಿ ಅಂತ ತೋರ್ಸೋಕೆ ಹೊರಟಿದ್ದಾರೆ ರಾಶಿಕಾ ಅನ್ನಿಸ್ತಿದೆ. ಇನ್ನು ಸೂರಜ್ ಬಂದಾಗಿಂದ ರಾಶಿಕಾ ಸೂರಜ್ ಜೊತೆಯಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ತಿದ್ದಾರೆ. ಸೂರಜ್ ಕೂಡ ತಕ್ಕ ಮಟ್ಟಿಗೆ ರಾಶಿಕಾ ಬಗ್ಗೆ ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ. ಆದ್ರೆ ಇವರಿಬ್ಬರಲ್ಲಿ ಒಂದೇ ವಾರದ ಅಂತರದಲ್ಲಿ ರಾಶಿಕಾ ಸೂರಜಿಂದ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅನ್ನಿಸ್ತಿದೆ. ಅವರ ಜೊತೆ ಮಾತಾಡ್ತೀಯಾ, ಬಟ್ are you okay ಅಂತ ನನ್ನ ಕೇಳಲಿಲ್ಲ ಅಂತ ಸೀನ್ ಕ್ರಿಯೇಟ್ ಮಾಡಿದ್ರು ರಾಶಿಕಾ. ಆದ್ರೆ ಸೂರಜ್ ಈ ವಿಷಯವನ್ನ ಅಲ್ಲೇ ಕಟ್ ಮಾಡಿದ್ರು. ಇನ್ನು Biggboss ಮನೆಯ ಮೋಸ್ಟ್ ಪಾಪ್ಯುಲರ್ ಕುಚಿಕುಗಳು ಬೇರೆ ಬೇರೆ ಆಗಿದ್ದಾರೆ. ಎಸ್, ashwini gowda ಹಾಗೂ ಜಾಹ್ನವಿ ಜೋಡಿಗಳಾಗಿ ಬರ್ಲಿಲ್ಲ ಅಂದ್ರೂ ಕೂಡ ಜೋಡಿಗಳಿಗಿಂತ ಹೆಚ್ಚಾಗಿ ಒಟ್ಟಿಗೆ ಇದ್ರು. ಕ್ರೈಮ್ ಅಲ್ಲೂ ಕೆಲಸದಲ್ಲೂ ಜೋಡಿಯಾಗಿದ್ದ ಜೋಡೆತ್ತುಗಳು ಜಗಳ ಶುರು ಮಾಡ್ಕೊಂಡಿದ್ದಾರೆ, ಫ್ರೆಂಡ್ಶಿಪ್ ಬ್ರೇಕ್ ಮಾಡಿದ್ದಾರೆ. ಆದ್ರೆ ಇದು ನಿಜಾನ ಸುಳ್ಳ ಅನ್ನೋ ಅನುಮಾನ ಇನ್ನೂ ಇದೆ. ಗಿಲ್ಲಿ ಹೇಳಿರೋ ಪ್ರಕಾರ ಇದು ಜನರನ್ನ ಸ್ಪರ್ಧಿಗಳನ್ನ ಯಾಮಾರಿಸೋಕೆ ಮಾಡಿರೋ ನಾಟಕ. ಇದಕ್ಕೆ ತಕ್ಕಂತೆ ಟಾಸ್ಕ್ ಮುಗಿದಾಗ ಅಶ್ವಿನಿ ಜಾಹ್ನವಿಗೆ ಮುತ್ತು ಕೊಟ್ರು. ಇದರ ಅರ್ಥ ಏನು? ನಿಜಕ್ಕೂ ಇವರಿಬ್ರು ಯಾಮಾರಿಸ್ತಿದ್ದಾರಾ ಅಥವಾ ನ್ಯಾಯವಾಗಿ ಆಡ್ತಿದ್ದಾರಾ? ಮುಂದಿನ ದಿನಗಳಲ್ಲಿ ಕಾದು ನೋಡೋಣ.